ಈ ಎನರ್ಜಿ ನೋಡೋಕ್ಕೆ ಬಹಳ ಖುಷಿ ಆಗುತ್ತೆ ತ್ರೀ ಬಿ ಕೆ ನನಗೆ ಟ್ರೈಲರ್ ನೋಡಿದಾಗಲೇ ಬಹಳ ಅಂದರೆ ಬಹಳ ಇಷ್ಟ ಆಯಿತು ಸಿನಿಮಾದ ಫಸ್ಟ್ ಶಾಟೇನೆ ಸರಿ ನಮ್ಮನ್ನು ಚೈಲ್ಡ್ಹುಡ್ಗೆ ಕರ್ಕೊಂಡೋಗಿ ಬಂತು ಎಲ್ಲರೂ ಇದೇ ಥರ ಒಂದು ಮಿಡಲ್ ಕ್ಲಾಸ್ ಲೋಯರ್ ಮಿಡ್ಲ್ ಕ್ಲಾಸಿಂದ ಮಿಡಲ್ ಕ್ಲಾಸಿಂದ ಇಲ್ಲಿವರೆಗೂ ಬಂದಿರ್ತೀವಿ ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ ಒಂದು ಮನೆ ತೊಗೋಬೇಕು ಅಂತ ಬ್ಯಾಂಗ್ಳೂರಿಗೆ ಬಂದಾಗಿಂದೂ ನಮಗೂ ಅದೇ ಒಂದು ಕನಸು ಯಾವುದಾದ್ರೂ ಒಂದು ನೋಡಿದ್ರೆ ಓ ಇಲ್ಲಿ ಇಲ್ಲಿ ಈ ಮನೆ ಈ ಥರದೊಂದು ತೊಗೊಂಡ್ರೆ ಚೆನ್ನಾಗಿರುತ್ತಲ್ವ ಚೆನ್ನಾಗಿರುತ್ತಲ್ವ ಅಂತ ಸೊ ಪ್ರತಿಯೊಬ್ಬರದು ಕನಸದು ಆ್ಯಂಡ್ ಫೀಲ್ ಗುಡ್ ಸಿನಿಮಾಗಳು ಬಹಳ ಇಷ್ಟ ಆಗುತ್ತೆ ಬದುಕಿಗೆ ಹತ್ರ ಆಗಿರೋ ಸಿನ್ಮಾಗಳು ಬಹಳ ಇಷ್ಟ ಆಗುತ್ತೆ ಸೊ ಆ ಥರದ್ದು ಒಂದು ಸಿನಿಮಾ ತ್ರೀ ಬಿ ಎಚ್ಗೆ ಖಂಡಿತ ನಾನು ಸಿನಿಮಾನ ನೋಡೋಕ್ಕೆ ಬಹಳ ಕಾತರದಿಂದ ಕಾಯ್ತಾಯಿದ್ದೀನಿ ಸಿನಿಮಾ ತುಂಬ ಚೆನ್ನಾಗಿ ತುಂಬ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಂತೂ ಇದೆ ಯಾಕೆಂದರೆ ಅದು ನಮ್ಮ ಬದುಕಿಗೆ ಹತ್ರ ಇದೆ ಆ್ಯಂಡ್ ತುಂಬ ಖುಷಿ ನನಗೆ ಸಿದ್ಧಾರ್ಥ ಅವ್ರನ್ನ ನೋಡಿದಾಗ ಫಸ್ಟ್ ಟೈಮು ನಾನು ಮೀಟ್ ಮಾಡಿದಾಗ ತುಂಬ ಪ್ರೀತಿಯಿಂದ ಯೂಶ್ವಲಿ ಬ್ರದರ್ ಬ್ರೋ ಇದೆಲ್ಲ ಅಂತ ಇರ್ತಾರಲ್ಲ ಪ್ರೀತಿಯಿಂದ ಸಹೋದರ ಚೆನ್ನಾಗಿದೆಯಾ ಅಂತ ಅವಾಗಿಂದ ನನಗೆ ಸಿದ್ಧಾರ್ಥ ಅಂದರೆ ಸಹೋದರ ಸಿದ್ಧಾರ್ಥ ಅಂತಲೇ ಇಷ್ಟ ಏಯ್ ಎಷ್ಟು ಚೆನ್ನಾಗಿ ಸಹೋದರ ಸಹೋದರ ಅಂತ ಕರೀತಾರಲ್ಲ ಅಂತ ಇನ್ನೊಂದು ನಾನು ಮೀಟ್ ಮಾಡಿದಾಗ ಯೋಚನೆ ಮಾಡ್ತಾ ಇದ್ದೆ ಈಗ ಅವ್ರು ಹೇಳ್ದಂಗೆ ರಂಗದೇ ಬಸಂತಿ ಬೊಮ್ಮರಿಲು ಅಂತೂ ನಮ್ಮದು ಕಂಪ್ಯೂಟ್ರಲ್ಲಿ ಸಿಸ್ಟಮಲ್ಲ ಅದು ಹಂಗೆ ಕಂಟಿನ್ಯೂಸ್ ಡೈಲಿ ಒಂದೊಂದು ಶೋ ಥರ ರನ್ ಆಗೋದು ಬೊಮ್ಮರಿಲು ಸೊ ಫಸ್ಟು ಮೀಟ್ ಏನು ಏನೀ ಮಂಚಿಗೆ ವಯಸ್ಸೇ ಆಗಲ್ಲ ಅಂತ ನೋಡ್ತಾ ಇದೆ ಇನ್ನು ಮತ್ತೆ ಇಲ್ಲಿ ತ್ರೀ ಬಿ ಎಚ್ ಇಲ್ಲಿ ಸ್ಕೂಲ್ ಸ್ಟೂಡೆಂಟಿಂದ ಹಿಡಿದು ಕಾಲೇಜಿಂದ ಹಿಡಿದು ಅಂದರೆ ಅಲ್ಲಿಂದ ஒவ்வொரு ரெஸ்பான்சிபல் மக அந்த இல்லவரும் நம்பஸ் பதில்லை இன்னும் அங்கே மெய்ன்ட்டேன் மாதிரி அமேசிக்கு அது அது கத்தி அந்த எல்லோரு ஏஜ் நின்றுகிறது அது அங்கே இருங்கே இரல துணியாயத்து தான் சனாகி இருக்கா சினிமா கூட ಎಲ್ಲರಿಗೂ ಹೆಚ್ಚಾಗಿ ತುಂಬ ಹೃದಯಕ್ಕೆ ಹತ್ರ ಹತ್ತಿರ ಆಗೋವಂಥ ಮನುಷ್ಯ ಯಾವಾಗಲೂ ಸಿಗ್ಲೋ ಅದು ಭಾಳ ಖುಷಿಯಾಗುತ್ತೆ ಆ್ಯಂಡ್ ಶರತ್ ಕುಮಾರ್ ಸರ್ ಅವರು ನಮ್ಮವರೇ ಆಗಿದ್ದಾರೆ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ತುಂಬ ಸಿನಿಮಾಗಳಲ್ಲಿ ನಮ್ಮ ಜೊತೆ ಆ್ಯಕ್ಟ್ ಮಾಡಿ ಆಲ್ಮೋಸ್ಟ್ ನಮ್ಮವರು ಅನಿಸೋಷ್ಟು ಹತ್ರ ಅವರು ಏನು ಚೈತ್ರ ನಂಗೆ ಭಾಳ ಖುಷಿ ಚೈತ್ರ ಜೊತೆ ಮಾತಾಡಬೇಕಾದ್ರೆ ಆದರೆ ಒಬ್ಬರು ಕಲಾವಿದರು ನೋಡಿದ್ರೆ ಗೊತ್ತಾಗುತ್ತಾ ಎನರ್ಜಿ ಆ್ಯಂಡ್ ನಿಜವಾದಿಗೆ ಯಾವತ್ತೂ ಎಲ್ಲೋ ಒಂದು ಕಡೆ ಅಂದರೆ ದಾರಿ ಓಪನ್ ಆಗುತ್ತೆ ಅದು ಒಂಥರ ಒಂದು ನಿರಂತರವಾದ ಹುಡುಕಾಟ ಒಂದು ನಿರಂತರವಾದ ಅರಿವು ಇರಬೇಕು ಸೊ ಹಾಗೆ ಚೈತ್ರ ಅದು ಹುಡ್ಕಾಟ ಆ ಒಂದು ಅರಿವು ಅದು ಯಾವಾಗಲೂ ಕಾಣುತ್ತೆ ಚೈತ್ರ ನೋಡಿದಾಗೆಲ್ಲ ನಾವು ಜೊತೆಗೆ ಕೆಲಸ ಮಾಡೋಕ್ಕಾಗಿಲ್ಲ ಉತ್ತರಾಖಂಡದಲ್ಲಿ ಜೊತೆಗೆ ವರ್ಕ್ ಮಾಡ್ತಾಯಿದ್ದೀವಿ ಬಟ್ ಯಾವಾಗ ಮೀಟ್ ಮಾಡಿದ್ರೂ ಅದು ಕಾಣುತ್ತೆ ಸೊ ಹಂಗಾಗಿನೇ ಇನ್ನೊಂದು ಭಾಷೆಯಿಂದ ಮತ್ತೆ ಒಂದು ದಾರಿ ಓಪನ್ ಆಗಿರೋದು ತುಂಬ ಖುಷಿ ನಮಗೆ ನಮ್ಮ ಕನ್ನಡದ ಹುಡುಗಿ ಇಲ್ಲಿಂದ ಹೋಗಿ ಮತ್ತೆ ಬೇರೆ ಕಡೆನೂ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇರೋದು ಇನ್ನೂ ತುಂಬ ದೂರ ಟ್ರಾವೆಲ್ ಮಾಡಿ ಆ್ಯಂಡ್ ದೇವಯಾನಿ ಮೇಡಮ್ ಭಾಳ ಖುಷಿಯಾಯಿತು ನಿಮ್ಮನ್ನು ಮೀಟ್ ಮಾಡಿದ್ದು ಆಲ್ ದ ಬೆಸ್ಟ್ ನಿಮ್ಮ ಲಿವ್ ಆ್ಯಂಡ್ ನಮ್ಮ ನಿರ್ಮಾಪಕರು ಭಾಳ ಪ್ಯಾಷನೆಟ್ ಪ್ರೊಡ್ಯೂಸರ್ ಮಹಾವೀರನ್ ಭಾಳ ಇಷ್ಟ ನನಗೆ ಸಿನಿಮಾ ನಾನು ನಮ್ಮ ಶಿವ ಹತ್ರ ಮಾತಾಡಬೇಕಾದ್ರೆ ಅದನ್ನು ಮಾತಾಡ್ತಾ ಇದ್ದು ತುಂಬ ಪ್ಯಾಷನೆಟ್ ಆಗಿ ಮುಂದಕ್ಕೆ ಹೋಗ್ತಾ ಇದ್ದೀರಾ ಹೀಗೆ ಅದು ಅದು ಯಾವಾಗಲೂ ತುಂಬ ಚೆನ್ನಾಗಿ ಕಾಪಾಡೋದು ನಾವು ಅದನ್ನೇ ನಂಬ್ತೀವಿ ನಾವು ಹಂಗೆ ಕೆಲಸ ಮಾಡ್ತೀವಿ ಸಿನಿಮಾ ಅಷ್ಟೇ ನಮಗೆ ಗೊತ್ತಿರೋದು ನಿಮ್ಮ ನೋಡಿದ್ರೂ ಅದು ಕಾಣ್ತಾ ಇದ್ದೀವಿ ಹೇಳ್ತಾ ಹೇಳ್ತಾಯಿದ್ರು ಅವ್ರಿಗೆ ಸಿನಿಮಾ ಬಿಟ್ಟು ಬೇರೆ ಏನೂ ನನಗೆ ಗೊತ್ತಿಲ್ಲ ಅದು ಸಿನಿಮಾನೇ ಇಲ್ಲೇ ಬದುಕಬೇಕು ಅಂತ ಹೇಳ್ತಿದ್ರು ನಿರ್ಮಾಪಕರು ಅಂತ ಸೊ ಡೆಫಿನೆಟ್ಲಿ ತುಂಬ ಕೈ ಹಿಡಿದೆ ಸಿನಿಮಾ ಆಲ್ ದ ವೆಸ್ಟ್ ಇಡೀ ತನಗೆ ತುಂಬ ಚೆನ್ನಾಗಾಗಲಿ ತ್ರೀ ಬಿ ಕೆ ಎಲ್ಲರೂ ನೋಡ್ರಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು いいよ、ね。<ター>